ಹಾಯ್ ಫ್ರೆಂಡ್ಸ್, ನಾನು ಮೆಗಾ ಶ್ರೀರಾಮ್ ಚಕ್ರವರ್ತಿ, ಯಲಹಂಕ, ಬೆಂಗಳೂರು. ನಮ್ಮ ಕರುನಾಡ ಭೂಮಿಪುತ್ರ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅಣ್ಣನವರು ನಟಿಸಿರುವ ಚಿತ್ರ ಡೆವಿಲ್. ಡೆವಿಲ್ ಚಿತ್ರ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರ ಬಿಡುಗಡೆಗೂ ಮೂರು ದಿವಸ ಮುಂಚಿತವಾಗಿ ಆನ್ಲೈನಲ್ಲಿ ಬಿಡುಗಡೆ ಆದಂತಹ ಒಂದೇ ಒಂದು ಟಿಕೆಟ್ ಕೂಡ ಖಾಲಿ ಇಲ್ಲ, ಎಲ್ಲ ಕೂಡ ಫಿಲಪ್ ಆಗೋಗಿದ್ದಾವೆ. ಟಿಕೆಟ್ಗಳು ಮೂರು ದಿವಸ ಮುಂಚಿತವಾಗಿ ಸಿಗ್ತಾ ಇಲ್ಲ ಅಂತಂದ್ರೆ ಈ ಒಂದು ಸಿನಿಮಾಗೆ ದರ್ಶನ್ ಅಣ್ಣನವ್ರಿಗೆ ಎಷ್ಟು ಕ್ರೇಜ್ ಇದೆ ಅಂತೇಳಿ ಇವತ್ತು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಇಂತಹ ಒಂದು ಸಮಯದಲ್ಲಿ ಈ ಸಿನಿಮಾಗೆ ಕ್ರೇಜ್ ಕಡಿಮೆ ಮಾಡಬೇಕಂತನೋ ಇಲ್ಲ ದರ್ಶನ್ ದರ್ಶನ್ ಅಣ್ಣನವ್ರ ಮೇಲೆ ಇನ್ನೊಂದಷ್ಟು ಅಭಿಮಾನಿಗಳಿಗೆ ಬೇಸರ ಆಗಬೇಕು ಅಂತನೋ ಜನಸಾಮಾನ್ಯರಿಗೆ ಬೇಸರ ಆಗಬೇಕು ಅಂತನೋ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಜೈಲಲ್ಲಿ ಹೊಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಅಣ್ಣನವರು ಜೈಲಿನಲ್ಲಿ ಚೇರ್ ಮೇಲೆ ಕೂತ್ಕೊಂಡು ಟೀ ಕುಡಿದಂತಹ ಫೋಟೋ ಬಿಡುಗಡೆ ಮಾಡಿದ್ರಿ. ಅದೇ ರೀತಿ ಲಾಸ್ಟ್ ಟೈಮು ಏನು ಜೈಲಲ್ಲಿ ಕೈದಿಗಳು ಡ್ಯಾನ್ಸ್ಗಳು ಮಾಡಿದ್ದು, ಟಿ ವಿ ಆಪರೇಟಿಂಗ್ ಮಾಡಿದ್ದು, ಫೋನಲ್ಲಿ ಮಾತಾಡಿದ್ದು, ಇವೆಲ್ಲ ಕೂಡ ವಿಡಿಯೋ ಪ್ರಸಾರ ಮಾಡಿದ್ರೆ. ಆದರೆ ಇವತ್ತು ದರ್ಶನ್ ಅಣ್ಣನವರು ಹೊಡೆದಿದ್ದಾರೆ ಅಂತೆ ಕಂತೆ ಅಂತ ಹೇಳ್ತಾ ಇದ್ರೆ ವಿಡಿಯೋ ಮಾತ್ರ ನಿಮ್ಮ ಹತ್ರ ಇಲ್ಲ. ಕನಿಷ್ಠ ಪಕ್ಷ ನಿಮಗೆ ವಿಡಿಯೋ ಬಂದು ನಿಜ ತಿಳ್ಕೊಂಡು ಆಮೇಲೆ ಪ್ರಸಾರ ಮಾಡೋ ಅನ್ನೋ ಒಂದು ತಾಳ್ಮೆ ಕೂಡ ನಿಮಗಿಲ್ಲ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ದೊಡ್ಡ ಅದ್ಭುತವಾದಂತಹ ನಟರಾಗಿ ಅವರು ಬೆಳೆದಿದ್ರು ಕೂಡ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಲೇ ಬಂದಿದ್ದೀರಾ. ಈ ಈ ಹಿಂದೆ ಒಂದು ನೀವು ಒಂದು ನೀವು ಮುಖ್ಯವಾಗಿ ಮೀಡಿಯಾ ಚಾನೆಲ್ಗಳವ್ರು ಗಮನಿಸಬೇಕು. ಒಂದು ಬೆಕ್ಕನ್ನು ಕೂಡ ನಾವು ನಾಲ್ಕು ಗೋಡೆ ಮಧ್ಯೆ ಬಂಧಿಸ್ಬಿಟ್ಟು ಅದ್ರ ಮೇಲೆ ಕ್ರಮ ತಗೊಂಡ್ರೆ ಅದು ಕೂಡ ಹುಲಿ ರೀತಿ ಗರ್ಜನೆ ಮಾಡಬೇಕಾಗ್ತದೆ. ಅದೇ ರೀತಿ ನಮ್ಮ ಕರುನಾಡ ಭೂಮಿಪುತ್ರ challenging star D boss Darshan ಅಣ್ಣನವ್ರಿಗೂ ಕೂಡ ನೀವು ನಾಲ್ಕು ದಿಕ್ಕುಗಳಲ್ಲಿ ಅವ್ರಿಗೇನು ಇಲ್ಲದಂತಹ ಪ್ರಶ್ನೆಗಳೆಲ್ಲ ಕೇಳಿ ಕೇಳಿ ಅವ್ರಿಗೆ ಏನು ಒಂದು ಬೇಸರ ಹುಟ್ಟಿಸಿ ಅವ್ರು ಮಾತಾಡಿದಂತಹ ಮಾತುಗಳಿಂದ ಇವತ್ತು ಅವ್ರ ಮೇಲೆ ಅಷ್ಟು ಅಪಪ್ರಚಾರ ಮಾಡಿ ಇಷ್ಟು ದುರಹಂಕಾರಿಯ ಸಿನಿಮಾ ನಾವು ನೋಡ್ಬೇಕಂತೇಳಿ ಜನ ಜನರಿಗೆ ಒಂದು ಮನೋಭಾವ ಬರಬೇಕು, ಅವ್ರ ಸಿನಿಮಾಗಳಿಗೆ ಕ್ರೇಜ್ ಕಡಿಮೆ ಆಗಬೇಕು ಅಂತೇಳಿ ನೀವು ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದೀರಾ. ನಿಜ ಹೇಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಫೋನ್ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಅವರವರ ಅಭಿಪ್ರಾಯಗಳನ್ನ ಹಂಚ್ಕೋಬೋದು. ಆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅವರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳುವಂತಹ ಜನರೇಷನಲ್ಲೂ ಕೂಡ ನೀವು ಇಷ್ಟು ಅಪಪ್ರಚಾರ ಮಾಡ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ಇವತ್ತು ಏಳು ಕೋಟಿ ಕನ್ನಡಿಗರಿದ್ದಾರೆ ಅಂತಂದ್ರೆ ಅದ್ರಲ್ಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದು ಆರು ಕೋಟಿ ಕನ್ನಡಿಗರಾದ್ರೂ ಅವ್ರನ್ನ ಇಷ್ಟಪಡ್ತಾರೆ. ಅಷ್ಟು ಅಭಿಮಾನಿಗಳ ಸಾಗರ ಇದ್ರೂ ಕೂಡ ಅವ್ರ ಮೇಲೆ ನೀವು ಇಷ್ಟು ಮಸಿ ಬಳಿತಾ ಇದ್ದೀರಾ. ಇದರೆಲ್ಲ ನೋಡ್ತಾ ಇದ್ರೆ ಕೂಡ ನಿಜವಾಗ್ಲೂ ನಿಮ್ಮನ್ನ ಯಾರು ಕೇಳೋರಿಲ್ವಾ? ನಿಮ್ಮ ಮೇಲೆ ಕಾನೂನು ಕ್ರಮ ತಗೊಳ್ಳೋರಿಲ್ವಾ? ಏನು ನಿಮ್ಮ ಒಂದು ಆಲೋಚನೆ ಆಲೋಚನೆ ಅಂತ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಎಲ್ಲ ಭಾಷೆಗಳಲ್ಲೂ ಚಿತ್ರರಂಗಗಳು ಬೆಳೆದು ಎಲ್ಲರೂ ಅಲ್ಲಿ ಏನು ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ಸಾವಿರಾರು ಕೋಟಿ ಬಂಡವಾಳ ಹಾಕಿ ಬಂಡವಾಳ ತೆಗಿತಾ ಇದ್ದಾರೆ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲದಾಗ ನೂರು ಕೋಟಿ ಹಾಕುವಂತಹ ಧೈರ್ಯ ಇರಲಿಲ್ಲ. ಇವತ್ತು ಮುನ್ನೂರು ಕೋಟಿ ದರ್ಶನ್ ಅಣ್ಣನವ್ರ ಸಿನಿಮಾ ಒಂದೇ ಒಂದು ಭಾಷೆಯಲ್ಲಿ ಮುನ್ನೂರು ಕೋಟಿ ಕಲೆಕ್ಷನ್ ಮಾಡುತ್ತೆ. ಅಷ್ಟು ಹೆಸರು ಮಾಡಿದ್ದಾರೆ ಅವರು. ಆದ್ರೆ ನೀವು ಅವ್ರ ಹೆಸರನ್ನ ಇಷ್ಟು ಕೆಡಿಸುವಂತ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಅದು ಇಷ್ಟು ದೊಡ್ಡ ಸೋಷಿಯಲ್ ಮೀಡಿಯಾ ಇದೆ, ಅವ್ರವ್ರ ಅಭಿಪ್ರಾಯಗಳು ಹಂಚ್ಕೋಬೋದು. ಬೇಡ, ಯಾರ ಅಭಿಪ್ರಾಯಗಳು ನೀವು ಕೇಳಬೇಡಿ. ನೀವು ಹಾಕಿರುವಂತಹ ಒಂದು ವಿಡಿಯೋನಲ್ಲಿ ಅಲ್ಲಿ ಕೆಳಗಡೆ ಕಮೆಂಟ್ಗಳನ್ನು ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಮಾತಾಡ್ತೀವಿ, ನಾವು ಕಮೆಂಟ್ಗಳು ನೋಡ್ಕೊತೀವಿ. ನೂರು ಜನ ಕಮೆಂಟ್ಗಳಿದ್ರೆ ನೂರು ಜನ ಕಮೆಂಟಲ್ಲಿ ಒಂದು ಒಂದು ಐದು ಹತ್ತು ಕಮೆಂಟ್ ಬ್ಯಾಡ್ ಇದ್ ಬ್ಯಾಡ್ ಇರುತ್ತೆ, ತೊಂಬತ್ತು ಪರ್ಸೆಂಟ್ ಕಮೆಂಟ್ಗಳು ಸೂಪರ್ ಅಂತಿರುತ್ತೆ, ಕರೆಕ್ಟ್ ಅಂತಿರುತ್ತೆ. ಅದಲ್ವಾ ಮನುಷ್ಯನ ಯೋಗ್ಯತೆ? ಆ ಯೋಗ್ಯತೆ ಇದೆಯಾ ಇಲ್ವಾ ಅಂತೇಳಿ ನಾವು ಮಾತಾಡಿದ ವಿಡಿಯೋದಲ್ಲಿ ಆ ಯೋಗ್ಯತೆ ನಮಗೆ ಬಂದಿದೆಯಾ ಇಲ್ವಾ, ನಾವು ಪ್ರಸಾರ ಮಾಡಿರೋ ವಿಡಿಯೋದಲ್ಲಿ ಬಂದಿದೆಯಾ ಇಲ್ವಾ, ನಮ್ಗೆ ಆ ಒಂದು ಯೋಗ್ಯತೆ ಇದೆಯಾ ಇಲ್ವಾ ಜನಸಾಮಾನ್ಯರು ಹೇಳಿರ್ತಾರೆ. ಆ ಕಮೆಂಟ್ಗಳು ಚೆಕ್ ಮಾಡೋಣ, ನಾವು ಬದಲಾಗೋಣ, ಈ ಸಮಾಜಕ್ಕೆ ನಾವು ಒಳ್ಳೆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀವಿ ಅಂತ ಅದನ್ನ ಮರೆತು ಇವತ್ತು ನೀವು ದರ್ಶನ್ ಅವರ ಅವರು ಎಷ್ಟು ಫ್ಯಾನ್ಸ್ ಕ್ರೇಜ್ ಇದೆಯೋ ಅಷ್ಟು ಕೀಳಾಗಿ ನೀವು ಪ್ರಸಾರ ಮಾಡ್ತೀರಾ. ಹೊಡೆದಿದ್ದಾರಂತೆ, ಇನ್ನೂ ಇವ್ರಿಗೆ ಅಹಂ ಇಳ್ದಿಲ್ಲ ಅಂತ. ಅವ್ರೇನು ಚಿಕ್ಕ ಹುಡುಗರೇನ್ರಿ? ಆರು ಕೋಟಿ ಕನ್ನಡಿಗರ ಅಭಿಮಾನಿಗಳ ಆರಾಧ್ಯ ದೈವ. ಇವತ್ತು ಆನೇಕಲ್ ತಾಲೂಕಿನಲ್ಲಿ ಕೇವಲ ಒಂದು ಟ್ರೈಲರ್ಗೆ ಇಪ್ಪತ್ತು ಕುರಿ ಹೊಡೆದಿದ್ದಾರೆ. ಎಷ್ಟು ಅಭಿಮಾನ ಇದ್ರೆ ಡೆವಿಲ್ ಸಿನಿಮಾ ರಿಲೀಸ್ಗೆ ನೂರು ಕೋಟಿ ಕುರಿ ಹೊಡಿತಾರೆ ಅಂತೇಳಿ ಕೇಳ್ಪಡ್ತಾ ಇದ್ದೀವಿ. ಯಾರಿಗ್ಯಾರು ಒಂದು ರೂಪಾಯಿ ಕೊಡಲ್ಲ, ಪಬ್ಲಿಕ್ ಸಿಟಿಗೋಸ್ಕರ ಕೊಟ್ಟು ಮಾಡಿಸೋದಿಲ್ಲ. ನಾವು ಮಾತಾಡ್ತೀವಿ, ಯಾರು ನಮ್ಗೊಂದು ರೂಪಾಯಿ ಕೊಟ್ಟಿಲ್ಲ, ನಾವು ತಗೊಂಡಿಲ್ಲ. ಇವತ್ತಿಗೂ ನಾವು ನಾವು ತಿನ್ನೋ ಅನ್ನದಲ್ಲಿ ನಮ್ಮ ಬೆವರಿನ ಹನಿ ಇದೆ, ನಮ್ಮ ಮಕ್ಕಳ ಮೈಯಾಗ ನಮ್ಮ ರಕ್ತ ಇದೆ, ಹರಿತಾ ಇದೆ ಅಂತೇಳಿ ನಾವು ಅಷ್ಟು ಬಲವಾಗಿ ಹೇಳ್ತೀವಿ. ಯಾಕಂದ್ರೆ ಅಷ್ಟು ಕರೆಕ್ಟಾಗಿ ನಾವು ಬದುಕ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ನಾವು ಈ ರೀತಿ ಮಾತಾಡ್ಬಿಟ್ಟು ವಿಡಿಯೋಗಳು ಹಾಕ್ಬಿಟ್ರೆ ನಮ್ಮ ಸುತ್ತಲೂ ಇರೋರು ಕೂಡ ಗಮನಿಸ್ತಾ ಇರ್ತಾರೆ, ಕ್ಯಾಕರ್ಸ್ ಉಗಿತಾರೆ, ಏನಯ್ಯ ನೀನು ಮಾತಾಡಿರೋದು, ನೀನು ಬದುಕೋ ರೀತಿ ಏನು, ನೀನು ಮಾತಾಡೋ ರೀತಿ ಏನು ಅಂತ. ಅರ್ಥ ಆಯ್ತಾ? ಕಮೆಂಟ್ಗಳು ನೋಡಿ ಬದಲಾಗಿ.
ಅಷ್ಟು ಕಷ್ಟದಲ್ಲಿ ಬೆಳೆದು ಬಂದಿರುವಂತಹ ಒಬ್ಬ ಅದ್ಭುತವಾದ ನಟನನ್ನು ಇಷ್ಟು ಅಪಪ್ರಚಾರ ಮಾಡಿದ್ದೀರಾ, ಇನ್ನೂ ಸಾಲಿಲ್ಲ ನಿಮಗೆ. ರೇಣುಕಾಸ್ವಾಮಿ ಅವರು ದರ್ಶನ್ ಅವ್ರಿಗೆ ಎದುರಾಳಿ ಅಲ್ವೇ ಅಲ್ಲ, ಅಲ್ಲಿ ಯುದ್ಧ ನಡೆದೇ ಇಲ್ಲ ಅಂತೀವಿ ನಾವು ದರ್ಶನ್ ಅವ್ರಿಗೂ ರೇಣುಕಾಸ್ವಾಮಿ ಅವ್ರಿಗೂ. ಮಾಡಿರೋದು ಯಾರೋ, ಬಂದಿರೋದು ಯಾರ ಮೇಲೋ ಅಂತ ನಾವು ಇವಾಗಲೂ ನಾವು ಹಂಗೆ ಅಂದ್ಕೊಂಡಿದ್ದೀವಿ. ನೀವು ಹೇಳಿದ್ದಕ್ಕೊಂದಕ್ಕೂ ಪ್ರೂಫ್ ಸಿಕ್ಕಿಲ್ಲ ಅಲ್ವಾ? ಅಪಪ್ರಚಾರ ಮಾತ್ರ ಮಾಡಿಬಿಟ್ರಿ. ಬದಲಾಗಿ ಸಮಾಜನ ಬದಲಾಯಿಸಿ.